ಹಾಯ್, ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ನಾನು ಗಣೇಶನ ತೊಗೊಬಂದಿದ್ದೆ ಅಲ್ವಾ, ಆ ಗಣೇಶನ ಇವತ್ತು ಚೌತಿ ಆಗಿರೋದ್ರಿಂದ ಇವತ್ತು ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಇನ್ನೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಏನಪ್ಪ ಅಂದರೆ, ಬೆಳ್ಳಿ ಲಕ್ಷ್ಮಿ ಮತ್ತು ಹಸು ಕರು ಎರಡೂ ತೊಗೊಂಡಿದ್ದೆ ಅಂತ. ಸೊ ನೋಡಿ, ಇದೆ ಆ ವಿಗ್ರಹ. ಎರಡು ವಿಗ್ರಹ ಸೇರಿ 127 ಗ್ರಾಮ್ ಇದೆ. ಆಲ್ಮೋಸ್ಟು 13,000 ಚಿಲ್ಲರೆ ಆಗಿತ್ತು. ಸೊ ಸಾಲಿಡ್ ಇದೆ ಸ್ವಲ್ಪ. ಇದು ಗಣೇಶನಿಗಿಂತ ಸ್ವಲ್ಪ ಉದ್ದ ಇದೆ. ನೋಡಿ, ಇದೆ ಅದು ಹಸು ಕರು. ತುಂಬ ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಏನೋ ಡಿಸೈನ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಅದನ್ನ ಫೋಟೋ ಕಳಿಸ್ತೀನಿ. ಇವತ್ತು ಏನಪ್ಪ ವಿಶೇಷ ನಮ್ಮ ಮನೇಲಿ ಅಂದರೆ, ಚೌತಿ ಆಗಿರೋದ್ರಿಂದ ಗಣೇಶನ ಪ್ರತಿಷ್ಠಾಪನೆ ಮಾಡೋಣ ಅಂತ ಪೂಜೆ ಮಾಡ್ತಾ ಇದ್ದೀನಿ. ಸೊ ನಾನು ಇದೊಂದು ಮಂಟಪ ಕೂಡ ತೊಗೊಬಂದೆ ಗಣೇಶನ ಇಡೋಕ್ಕೆ ಅಂತ. ತುಂಬ ಕ್ಯೂಟಾಗಿದೆ. ಅದಾದಮೇಲೆ ಇದನ್ನು ಅದ್ರಲ್ಲಿ ಕೂರಿಸಿ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ದೇವರಲ್ಲಿ ಕೇಳ್ಕೊತೀನಿ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂತ. ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗಂತೂ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ಜೊತೆಗೆ ನನಗೆ ತುಂಬ ಕಲರ್ಫುಲ್ಲಾಗಿರೋ ಹೂವುಗಳು ಹಾಕೋದು, ದೇವರಿಗೆ ಅಲಂಕಾರ ಮಾಡೋದು ಅಂದರೆ ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಫಸ್ಟು ನಾನು ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಾದಮೇಲೆ ಗಣೇಶನ ಪ್ರತಿಷ್ಠಾಪನೆ ಮಾಡೋಣ ಅಂತ. ಇದು ನನ್ನ ಮನಸ್ಸಿಗೆ ಹೆಂಗೆ ಅನಿಸ್ತು ಹಂಗೆ ಮಾಡ್ತಾಯಿರೋದು. ನಾನು ಯಾರನ್ನೂ ಕೇಳಿಲ್ಲ ಹೆಂಗೆ ಮಾಡಬೇಕು ಅಂತ. ನಾನು ಯೂಟ್ಯೂಬ್ ಕೂಡ ನೋಡಲಿಲ್ಲ ಯಾವ ಥರ ಮಾಡಬೇಕು ಅಂತ. ನನ್ನ ಮನೋಭಾವ ಯಾವ ಥರ ಹೇಳುತ್ತೋ ಆ ಥರ ಮಾಡ್ತಾಯಿದ್ದೀನಿ. ಫಸ್ಟು ಗಣೇಶನ ಕೂರಿಸಿ ಅದಕ್ಕೆ ಹಾಲು, ಮೊಸರು ಮತ್ತು ಜೇನುತುಪ್ಪ, ನೀರಿಂದ ಅದಕ್ಕೆ ನೈವೇದ್ಯ ಮಾಡಿ ಅದನ್ನ ಪ್ರಸಾದ ಅಂತ ಇಟ್ಕೊಂಡು ಅದರ ಸ್ತೋತ್ರಗಳನ್ನ ಹೇಳಿ ಪೂಜೆ ಮಾಡ್ತಾ ಇರೋದು. ಗಣೇಶ ಅಂದ್ರೇ ಹಾಗಲ್ವಾ, ನಮ್ಮ ಕಷ್ಟಗಳೆಲ್ಲ ದೂರ ಮಾಡಲಿ ಅಂತ ಮಾಡೋ ಅಂಥದ್ದು. ಸೊ ಕೆಲವೊಂದು ಸತಿ ಅನಿಸುತ್ತೆ ಜೀವನ ತುಂಬ ಕಷ್ಟ ಇದೆ ಅಂತ. ಅದಕ್ಕೆಲ್ಲನೂ ಮೀರಿದ ಒಂದು ಶಕ್ತಿ ಇದೆ ಅಂತ ನಮಗೆ ಗೊತ್ತಿದ್ದರೂ ಕೂಡ ನಾವು ತುಂಬ ಸ್ಟ್ರಗಲ್ ಮಾಡ್ತೀವಿ. ಸೊ ಪೂಜೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮದು ಮನಸ್ಸು ಮತ್ತು ಇದೆಲ್ಲ ಸುತ್ತಮುತ್ತ ಇರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಕೂಡ ಕಡಿಮೆ ಆಗುತ್ತೆ. ನಮಗೆ ಒಂದು ಮನಃಶಾಂತಿ ಸಿಗುತ್ತೆ. ಹಾಗಾಗಿ ಪೂಜೆ ಅನ್ನೋದು ತುಂಬ ಇಂಪಾರ್ಟೆಂಟು. ಏನಂತ ಹೇಳ್ತೀವಿ, ಪಾಸಿಟಿವ್ ವೈಬ್ಸ್ ಬರುತ್ತೆ ಮನೇಲಿ ಪೂಜೆ ಮಾಡೋದ್ರಿಂದ. ನಾನು ಪೂಜೆನ ಡೈಲಿ ಮಾಡ್ತೀನಿ, ಮಿಸ್ ಮಾಡೋದೇ ಇಲ್ಲ. ಬೆಳಗ್ಗೆ ಎದ್ದು ನನ್ನ ರೊಟೀನೇ ಹಾಗಿರುತ್ತೆ. ಬೆಳಗ್ಗೆಲ್ಲ ಹೊರ್ಗಡೆಲ್ಲ ಕಸ ಗುಡಿಸಿ, ರಂಗೋಲಿ ಹಾಕಿ, ಅದಾದಮೇಲೆ ಪೂಜೆ ಮಾಡೋವಂಥದ್ದು. ಮಿಸ್ ಆದರೆ ಸಾಯಂಕಾಲ ಮಾಡ್ತೀನಿ. ನನ್ನ ಮಗಳಿರೋದ್ರಿಂದ ಕೆಲವೊಂದು ಟೈಮ್ ಅವಳು ಎದ್ದೋಳಲ್ಲ, ಸ್ವಲ್ಪ ಕಿರಿಕಿರಿ ಮಾಡಿದಾಗ ನಾನು ಸಂಜೆ ಮಾಡ್ತೀನಿ.
ಇದು ಅಭಿಷೇಕ ಎಲ್ಲ ಮುಗೀತು. ನೆಕ್ಸ್ಟ್ ಮಹಾಮಂಗಳಾರತಿ ಮಾಡಬೇಕು. ಮಹಾಮಂಗಳಾರತಿ ವಿಡಿಯೋದೆಲ್ಲ ನಾನು ಕ್ಯಾಪ್ಚರ್ ಮಾಡಿಲ್ಲ. ಸೊ ಕುಂಕುಮಾರ್ಚನೆ, ಮಾಮೂಲಿ ದೀಪ ಹಚ್ಚೋದು ಅಂಥದ್ದಷ್ಟೇ ಮಾಡಿರೋದು. ದೇವರಿದ್ದಾನೆ ನಂಬಿಕೆ ನನಗಂತೂ ತುಂಬ ಇದೆ. ಯಾರಿಗಿದೆಯೋ ಇಲ್ವೋ ಗೊತ್ತಿಲ್ಲ. ಸೊ ನಮ್ಮ ಕಷ್ಟ ಪರಿಹಾರ ಮಾಡ್ಕೊಬೇಕು ಅಥವಾ ನೆಮ್ಮದಿ ತೊಗೊಬೇಕು ಅಂದರೆ ಇದೊಂದೇ ಇದಿರೋದು. ಎಲ್ರಿಗೂ ಅವ್ರದ್ದೇ ಆದ ಕಷ್ಟಗಳಿರುತ್ತೆ. ನಮಗೆ ನಮ್ಮದೇ ಕಷ್ಟ ದೊಡ್ಡದು ಅನಿಸುತ್ತೆ, ಅವ್ರಿಗೆ ಅವ್ರದ್ದೇ ಕಷ್ಟ ದೊಡ್ಡದು ಅನಿಸುತ್ತೆ. ಸೊ ಅದರಿಂದ ಹೊರಗೆ ಬರಬೇಕು ಅಂತಂದರೆ ಡಿವೋಷನ್ ಅಂದರೆ ಪೂಜೆಯಿಂದನೇ ನಮಗೆ ಒಂದು 90% ನಾವು ಹೊರ್ಗೆ ಬರ್ಬೋದು. ಮತ್ತು ಒಂದು 10% ನಾವು ಬೇರೆ ಥರ ಡೈವರ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಹೀಗಾಗಿ ನಾನೆಲ್ಲರಿಗೂ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನಿಮ್ಗೇನಾದರೂ ಮನ್ಸು ಭಾರ ಅನಿಸಿದ್ರೆ ದಯವಿಟ್ಟು ಪೂಜೆ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಮಾಡಿ. ಪೂಜೆ ಒಂದೇ ಅಲ್ಲ, ಬೇರೆ ಆ್ಯಕ್ಟಿವಿಟೀಸು ಮಾಡ್ಬೋದು. ಪೇಂಟಿಂಗ್, ಡ್ರಾಯಿಂಗ್, ನಿಮ್ಗೆ ಏನು ಇಷ್ಟತ್ತೋ ಅಥವಾ ಮ್ಯೂಸಿಕ್ ಕೇಳೋದು, ಇದೆಲ್ಲ ಮಾಡ್ಬೋದು. ಸೊ ನನಗೆ ಇದ್ರಲ್ಲಿ ನೆಮ್ಮದಿ ಇದೆ. ಸೊ ಹಾಗಾಗಿ ನಾನು ಪೂಜೆ ಮಾಡೋಕ್ಕೆ ತುಂಬ ಇಷ್ಟ. ನಾವೆಲ್ಲ ಬದುಕ್ತಿರೋದು ನಾಳೆ ನಾಳೆ ಅನ್ನೋ ನಂಬಿಕೆಯಿಂದಾನೇ. ಸೊ ಏನೇ ಕಷ್ಟ ಇದ್ದರೂ ಪರಿಹಾರ ಆಗೇ ಆಗುತ್ತೆ 100%. ಇದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ ಅರ್ಜುನ. ಅರ್ಜುನ ಏನಂತ ಬರೀತಾನೆ, ಈ ಸಮಯ ಕಳೆದೋಗಲಿ ಅಂತ ಗೋಡೆ ಮೇಲೆ ಬರೀತಾನೆ. ಯಾರು ದುಃಖದಲ್ಲಿರೋರು ಅದನ್ನು ನೋಡಿದಾಗ ಅವ್ರ ಮನಸ್ಸಿಗೆ ಖುಷಿ ಆಗಬೇಕು, ಯಾರೆಲ್ಲ ಖುಷಿಯಾಗಿರ್ತಾರೋ ಅದು ನೋಡಿದಾಗ ಅವ್ರಿಗೆ ದುಃಖ ಆಗಬೇಕು. ಸೊ ಹಾಗಾಗಿ ಜೀವನ ತುಂಬ ಸುಲಭವಾಗಿದೆ ಮತ್ತು ಸರಳ ಇದೆ. ನಾವು ಅದನ್ನು ಕಾಂಪ್ಲಿಕೇಟ್ ಮಾಡ್ಕೊತಾ ಇರೋದಷ್ಟೇ. ಬೇಡದೇ ಇರೋದೆಲ್ಲ ನಮಗೆ ಬೇಕು ಅನ್ನೋದು, ನಮ್ಗೇನು ಸಿಗಬೇಕು, ನಮ್ಗೆ ಎಷ್ಟು ಸಿಗಬೇಕು ದೇವರು ಆಲ್ರೆಡಿ ಅದನ್ನ ಡಿಸೈಡ್ ಮಾಡಿಬಿಟ್ಟಿರ್ತಾನೆ. ದುರಾಸೆ ಪಟ್ಟಿನ ಇನ್ನೂ ಬೇಕು ಬೇಕು ಅಂತ ಮನಃಶಾಂತಿನೇ ನಾವು ಕಳ್ಕೊತಾ ಇದ್ದೀವಿ. ನಿಮಗೆ ಗೊತ್ತಿದ್ದಂಗೆ ಎಷ್ಟೋ ಜನ ಫಿಲ್ಮ್ ಆ್ಯಕ್ಟರ್ಸ್ ಇರ್ಬೋದು, ದೊಡ್ಡ ದೊಡ್ಡವರೆಲ್ಲ ಇರ್ಬೋದು, ಕೊನೆಗೆ ಅವರು ಸಾಧು ಸಂತರು ಆಗ್ತಿರ್ತಾರೆ. ಎಲ್ಲ ಅವ್ರು ಇರೋದನ್ನೆಲ್ಲ ಕೊಟ್ಬಿಟ್ಟು ಅನಾಥಾಶ್ರಮ ಇರ್ಬೋದು, ವೃದ್ಧಾಶ್ರಮ ಇರ್ಬೋದು, ಬೇರೆ ಬೇರೆ ಕಡೆಗೆಲ್ಲ ದಾನ ಮಾಡಿ ಡಿವೋಷನಲ್ ಕಡೆ ಅವ್ರು ಕನ್ವರ್ಟ್ ಆಗ್ತಿದ್ದಾರೆ. ಯಾಕಂದರೆ ಅವ್ರಿಗೆ ಮನಃಶಾಂತಿ ಅನ್ನೋದೇ ಇರೋದಿಲ್ಲ.
ನಾನು ಏನಂತ ಕೇಳ್ಕೊತೀನಿ ಅಂದರೆ, ನನ್ನ ವೀವರ್ಸ್ಗೆಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ತುಂಬ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಮನಸ್ಪೂರ್ವಕವಾಗಿ. ನಾನು ಇದು ಏನಕ್ಕೆ ನಾನು ಡಿವೋಷನಲ್ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತೀನಿ ಅಂತಂದರೆ, ನನ್ನ ಲೈಫಲ್ಲಿ ನಾನು ತುಂಬ ಡಿಪ್ರೆಷನ್ ಆಗಿಬಿಟ್ಟಿದ್ದೆ. ಆ ಟೈಮಲ್ಲಿ ನಾನು ಇದನ್ನು ನಾನು ಕಂಡ್ಕೊಂಡಿದ್ದಿದ್ದು ದಾರಿ. ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸಲ್ಲಿರೋವಂಥದ್ದು ಭಾವನೆ ಅಥವಾ ದುಃಖ ಆಗಲಿ ಎಲ್ಲ ಚೇಂಜ್ ಆಗುತ್ತೆ. ಸೊ ನಾವು ದೇವ್ರ ಕಡೆ ಸ್ವಲ್ಪ ವಾಲ್ತೀವಿ. ಹಾಗಾಗಿ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ. ಹಾಗಾಗಿ ಇದು ನನ್ನ ಜೀವನದಲ್ಲಿ ಆಗಿರೋಂಥ ನೋವುಗಳನ್ನ ಮರೆಯೋಕ್ಕೋಸ್ಕರ ನಾನು ಮಾಡಿದೆ. ಬಟ್ ನಾನೀಗ ತುಂಬ ನೆಮ್ಮದಿಯಾಗಿದ್ದೀನಿ. ಹಾಗಾಗಿ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ, ನೀವು ಕೂಡ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಹಂಗೆ ಮಾಡಿ, ಓಕೆನಾ? ಯಾರೂ ಕೂಡ ಬೇರೆಯವರ ಒತ್ತಡದಿಂದ ಬದುಕಬೇಡಿ. ಹಾಗಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಪೂಜೆ ಎಲ್ಲ ಮುಗಿಸಿ ನಾನು ಅವತ್ತು ಚೌತಿ ಇರೋದ್ರಿಂದ ದೇವಸ್ಥಾನಕ್ಕೆ ಪೂಜೆ ಕೊಟ್ಟಿದ್ದೆ. ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಬಂದೆ. ನಂದು ಒಂದು ಅಭ್ಯಾಸ ಏನಂದರೆ, ಎಲ್ಲ ಪ್ರತಿದಿನ ಆಗಿಲ್ಲ ಅಂದರೆ ಅಟ್ಲೀಸ್ಟು ಪೂಜೆ ಮಾಡೋ ದಿನ ಒಂದಷ್ಟು ಸೇವಿಂಗನ್ನು ಮಾಡೋದೊಂದು ಹ್ಯಾಬಿಟ್ ಇಟ್ಕೊಂಡಿದ್ದೀನಿ. Thank you so much. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ.